ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಈಗ ರೋಚಕ ತಿರುವು ಸಿಕ್ಕಿದೆ. ಎಸ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸ್ಫೋಟಕ ತಿರುವು ಸಿಕ್ಕಿದೆ. ಮತ್ತೊಂದು ಕಡೆ ಈಗ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಸಿಕ್ಕಿರುವಂತದ್ದು, munirathna arrest ಬಗ್ಗೆ ಹೈಕಮಾಂಡ್ಗೆ ವರದಿ ರವಾನೆಯಾಗಿದೆ ಅನ್ನೋದರ ಕುರಿತಾಗಿ ಬ್ರೇಕಿಂಗ್ ಅಪ್ಡೇಟ್ ಸಿಕ್ಕಿರುವಂತದ್ದು. ಮುನಿರತ್ನ ಮಾತಿನಿಂದ ಪಕ್ಷಕ್ಕೆ ಹೊಡೆತ ಬೀಳುವ ಆತಂಕ ಒಂದು ಕಡೆ ಬಿಜೆಪಿಗೆ. munirathna arrest ಬಗ್ಗೆ ಹೈಕಮಾಂಡ್ಗೆ ಎ ಟು ಝೆಡ್ ಮಾಹಿತಿ ರವಾನೆಯಾಗಿದೆ. ಬಿಜೆಪಿ ವಿರುದ್ಧ ಪ್ರಬಲ ಸಮುದಾಯ ತಿರುಗಿ ಬೀಳುವ ಆತಂಕ ಕೂಡ ಈಗ ಎದುರಾಗಿರುವಂಥದ್ದು. ರಾಜರಾಜೇಶ್ವರಿ ನಗರ ಶಾಸಕ, ಬಿಜೆಪಿ ಶಾಸಕ ಮುನಿರತ್ನ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕಮಾಂಡ್ಗೆ ವರದಿಯನ್ನ ರವಾನೆ ಮಾಡಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಮುನಿರತ್ನ ಮಾತಿನಿಂದ ಪಕ್ಷಕ್ಕೆ ಹೊಡೆತ ಬೀಳುವ ಆತಂಕ ಈಗ ಬಿಜೆಪಿಯಲ್ಲಿ ಹೆಚ್ಚಾಯಿತು ಅಂತಾನೆ ಹೇಳಬಹುದು. ಹೈಕಮಾಂಡ್ ಕೈ ಸೇರಿದ ವರದಿಯಲ್ಲಿ ಹಾಗಿದ್ರೆ ಏನಿದೆ? ಲಂಚಕ್ಕೆ ಬೇಡಿಕೆ, ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಆಡಿಯೋ ಸಮೇತ ಬಿಜೆಪಿ ಹೈಕಮಾಂಡ್ಗೆ ಎಲ್ಲ ಡೀಟೇಲ್ಸ್ ಅನ್ನ ರವಾನೆ ಮಾಡಲಾಗಿದೆ ಅನ್ನೋದ್ರ ಕುರಿತಾಗಿ ಈಗ ಅಪ್ಡೇಟ್ ಇರುವಂತದ್ದು. ಮುನಿರತ್ನರದ್ದು ಎನ್ನಲಾದ ಒಟ್ಟು ಐದು ಆಡಿಯೋ ಕ್ಲಿಪ್ಗಳನ್ನ ರವಾನೆ ಮಾಡಲಾಗಿದೆ. ಆಡಿಯೋದಲ್ಲಿ ಒಕ್ಕಲಿಗ ಮತ್ತು ದಲಿತ ಸಮುದಾಯದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಲಾಗಿದೆ. ಹಾಗೆ ಒಕ್ಕಲಿಗ ಸಮುದಾಯದ ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಲಾಗಿದೆ. ಒಕ್ಕಲಿಗ ದಲಿತ ಸಮುದಾಯಗಳು ಈಗ ಬಿಜೆಪಿ ವಿರುದ್ಧ ತಿರುಗಿ ಬೀಳುವ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದು. ಕಾಂಗ್ರೆಸ್ ಒಂದು ಕಡೆ ಇದನ್ನೇ ಪ್ರಬಲ ಅಸ್ತ್ರವನ್ನಾಗಿ ಇಟ್ಟುಕೊಂಡು ಬಿಜೆಪಿಯ ಒಕ್ಕಲಿಗ ಮತ್ತು ದಲಿತ ನಾಯಕರನ್ನ ಟಾರ್ಗೆಟ್ ಈಗಾಗಲೇ ಮಾಡ್ತಾ ಇದೆ. ಇನ್ನು ಮುನಿರತ್ನ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಬಿಜೆಪಿ ನಾಯಕರಿಗೆ ಕೈ ಮುಖಂಡರಿಂದ ಒತ್ತಡಗಳು ಕೂಡ ಬರ್ತಾ ಇರುವಂಥದ್ದು. ಇತ್ತ ಎರಡೂ ಪ್ರಬಲ ಸಮುದಾಯಗಳನ್ನ ಬಿಜೆಪಿ ವಿರುದ್ಧ ಎತ್ತಿ ಕಟ್ಟುವ ಹುನ್ನಾರ ಕಾಂಗ್ರೆಸ್ ಮಾಡ್ತಾ ಇದೆ. ಈ ಬೆನ್ನಲ್ಲೇ munirathna arrest ಬಗ್ಗೆ ಸಂಪೂರ್ಣ ವರದಿಯನ್ನ ಹೈಕಮಾಂಡ್ ನಾಯಕರು ತರಿಸಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಮುನಿರತ್ನ ಶಾಸಕ munirathna arrest ಕುರಿತಾಗಿ ಹೈಕಮಾಂಡ್ಗೆ ಎ ಟು ಝೆಡ್ ಮಾಹಿತಿ ರವಾನೆಯಾಗಿದೆ. ಆಡಿಯೋ ಸಮೇತ ಮುನಿರತ್ನರದ್ದು ಎನ್ನಲಾದ ಐ ಐದು ಆಡಿಯೋ ಕ್ಲಿಪ್ಗಳನ್ನ ಹೈಕಮಾಂಡ್ಗೆ ರವಾನೆ ಮಾಡಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಸಂಪೂರ್ಣ ಡೀಟೇಲ್ಸ್ ಪ್ಲಸ್ ಈ ಐದು ಆಡಿಯೋಗಳು ಕೂಡ ಹೈಕಮಾಂಡ್ ಕೈ ಸೇರಿದೆ. ಈಗ ಹೈಕಮಾಂಡ್ ನಾಯಕರು ಈ ವಿಚಾರವನ್ನ ಯಾವ ರೀತಿ ತೆಗೆದುಕೊಳ್ತಾರೆ, ಏನು ಸಲಹೆ ಸೂಚನೆಗಳನ್ನ ಕೊಡಬಹುದು ರಾಜ್ಯ ಬಿಜೆಪಿ ನಾಯಕರಿಗೆ ಅನ್ನೋದು ಸದ್ಯದ ಕುತೂಹಲ ಆಗಿದೆ. ಸದ್ಯಕ್ಕೆ ಎ ಟು ಝೆಡ್ ಡೀಟೇಲ್ಸ್ ಈಗ ಹೈಕಮಾಂಡ್ಗೆ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಹೆಬ್ಬಾರ್, munirathna arrest ಈಗ ಕಾಂಗ್ರೆಸ್ಗೆ ಒಂದ್ ರೀತಿ ಪ್ರಬಲ ಅಸ್ತ್ರವಾಗಿದೆ ಅಂತಾನೆ ಹೇಳಬಹುದು. ಈಗ ಈ ಎಲ್ಲಾ ಬೆಳವಣಿಗೆಗಳ ನಡುವೆ munirathna arrest ಕುರಿತಾಗಿ ಎ ಟು ಝೆಡ್ ಮಾಹಿತಿಯನ್ನ ಹೈಕಮಾಂಡ್ ವರದಿಯನ್ನ ತರಿಸಿಕೊಂಡಿದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಸಿಕ್ಕಿದೆ. Overall details.
ಇದು munirathna arrest ಆಗ್ತಿದ್ದ ಹಾಗೇನೆ ಬಿಜೆಪಿಗೆ ದೊಡ್ಡ ಮುಜುಗರ ಆಗಿದೆ. ಕಾರಣ ಏನಂತಂದ್ರೆ ಎರಡು ಪ್ರಬಲ ಸಮುದಾಯದ ವಿರುದ್ಧ ಅವರು ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇರೋಂತ ಒಂದು ಆಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಅರೆಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಇದು ಬಿಜೆಪಿಗೆ ದೊಡ್ಡ ಹಿನ್ನಡೆ ಆಗಬಹುದು ಅನ್ನೋ ಕಾರಣಕ್ಕಾಗಿ ತಕ್ಷಣನೇ ರಾಜ್ಯ ಬಿಜೆಪಿ ಘಟಕ ಒಂದು ವರದಿಯನ್ನು ಕೂಡ ಹೈಕಮಾಂಡ್ಗೆ ತಲುಪಿಸಿದೆ. ಯಾಕಂತಂದ್ರೆ ಈಗಾಗಲೇ ನೋಟಿಸ್ ಕೊಟ್ಟಾಗಿದೆ. ನೋಟಿಸ್ಗೆ ಅವರು ಐದು ದಿನದಲ್ಲಿ ಉತ್ತರ ಕೊಡಬೇಕು ಅಂತ ಕೂಡ ನೋಟಿಸ್ ನಲ್ಲಿ ಹೇಳಲಾಗಿದೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಮುನಿರತ್ನ ಅವರು ಈ ರೀತಿ ಮಾತಾಡಿದ್ದಾರೆ ಅಂತ ಹೇಳ್ತಾ ಇರೋ ಆಡಿಯೋದಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ವರದಿಯನ್ನ ಕೊಡಬೇಕು ಅನ್ನುವಂಥ ವಿಚಾರವನ್ನ ಬಿಜೆಪಿ ರಾಜ್ಯ ಬಿಜೆಪಿ ಘಟಕ ತಕ್ಷಣ ತೀರ್ಮಾನ ತೆಗೆದುಕೊಂಡು ಹೈಕಮಾಂಡ್ಗೆ ವರದಿಯನ್ನ ತಲುಪಿಸಿದೆ. ಇದರಿಂದ ಒಕ್ಕಲಿಗ ಸಮುದಾಯ, ದಲಿತ ಸಮುದಾಯ ಇದೆಲ್ಲವೂ ಕೂಡ ಬಿಜೆಪಿ ವಿರುದ್ಧ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ಅಲ್ಲದೆ ಕೇವಲ ಒಂದು ಆಡಿಯೋ ಮಾತ್ರ ಅಲ್ಲ, ನಾಲ್ಕೈದು ಆಡಿಯೋಗಳಿದಾವೆ ಅಂತ ಹೇಳಿ ಕೂಡ ಆ ಐದು ಆಡಿಯೋ ಕ್ಲಿಪ್ಗಳನ್ನು ಸಹಿತ ವರದಿಯಲ್ಲಿ ಲಗತ್ತಿಸಿ ಅದನ್ನ ಹೈಕಮಾಂಡ್ಗೆ ತಲುಪಿಸಿದ್ದಾರೆ. ಹೈಕಮಾಂಡ್ ಇದ್ರ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ ಮುನಿರತ್ನ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ರೀತಿಯಲ್ಲಿಯೇ ವರದಿಯನ್ನ ಕೊಡಲಾಗಿದೆ. ಕ್ರಮ ತೆಗೆದುಕೊಳ್ಳದೇ ಇದ್ರೆ ಎರಡು ಸಮುದಾಯದವರು ಬಿಜೆಪಿ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಇದು ಕಾಂಗ್ರೆಸ್ಗೆ ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ಇದೇ ವಿಚಾರವನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅದನ್ನ ಬಿಂಬಿಸಿ ಬಿಜೆಪಿಗೆ ಇನ್ನಷ್ಟು ಮುಜುಗರ ಆಗುವ ಹಾಗೆ, ಬಿಜೆಪಿಗೆ ಹಿನ್ನಡೆ ಆಗುವ ಹಾಗೆ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ತಕ್ಷಣನೇ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು. ಮೊನ್ನೆ ಚಲವಾದಿ ನಾರಾಯಣಸ್ವಾಮಿ ಕೂಡ ಮಾತಾಡ್ತಾ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಸಹಿಸಲ್ಲ ಇಂಥ ವಿಚಾರವನ್ನ, ತಕ್ಷಣ ಸರ್ಕಾರ ಕೂಡ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಿದ್ರು. ಸರ್ಕಾರ ಈಗ ಆ ವಿಚಾರದಲ್ಲಿ ಕೇಸ್ ದಾಖಲಿಸಿ ಎಫ್ I R hockey arrest ಅನ್ನು ಕೂಡ ಮಾಡಿದೆ. ಈಗ ಬಿಜೆಪಿ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಪ್ರಮುಖ ಆಗಿರುತ್ತೆ. ಕೇವಲ ಸರ್ಕಾರ ಕ್ರಮ ತೆಗೆದುಕೊಂಡು ಸಾಕ, ಬಿಜೆಪಿ ಮುನಿರತ್ನ ವಿರುದ್ಧವಾಗಿ ವಿರುದ್ಧ ಈ ವಿಚಾರದಲ್ಲಿ ಏನ್ ನಿಲುವನ್ನ ತಾಳತ್ತೆ ಅಂತ ಹೇಳಿ ಬಹಳ ಕುತೂಹಲ ಮೂಡಿಸುತ್ತೆ. ಆ ಕಾರಣಕ್ಕಾಗಿ ಈ ವರದಿಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಏನ್ ಸೂಚನೆ ಕೊಡಬಹುದು ಅನ್ನೋದು ಕೂಡ ಕುತೂಹಲ ಇದೆ. ಒಂದ್ ವೇಳೆ ಅವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಸೂಚನೆ ಕೊಡುತ್ತಾ, ಅವ್ರನ್ನ ಅವ್ರ ವಿರುದ್ಧ ಆಕ್ಷನ್ ತಗೊಂಡು ಉಚ್ಚಾಟನೆ ಮಾಡೋದನ್ನ ಯಾವ್ದನ್ನು ಮಾಡ್ಬೇಕು ಅಂತ ಹೇಳ್ತಾ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕಂತೂ ರಾಜ್ಯ ಬಿಜೆಪಿ ಘಟಕ ಏನೆಲ್ಲ ಆಗಿದೆ ರಾಜ್ಯದಲ್ಲಿ ಈ ಒಂದು ವಿಚಾರದಿಂದಾಗಿ ಅನ್ನೋಂಥ ಸಮಗ್ರವಾದಂತ ವರದಿಯನ್ನ ಬಿಜೆಪಿ ಹೈಕಮಾಂಡ್ಗೆ ತಲುಪಿಸಿದೆ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.